ಸುದ್ದಿಯನ್ನ ಗಮನಿಸ್ತಾ ಹೋಗೋದಾದ್ರೆ ಸರ್ಕಾರ ಹೇಳೋದೊಂದು ಮಾಡೋದೊಂದು ಅನ್ನುವಂತ ರೀತಿಯಲ್ಲಿ ಆಗೋಗಿದೆ. ಈಗಾಗಲೇ ಅದು ಪ್ರೂವ್ ಕೂಡ ಆಗಿದೆ. Grihalakshmi ಯೋಜನೆಯಲ್ಲೂ ಕೂಡ ಈಗಾಗಲೇ ವಿಪಕ್ಷಗಳು ಇದರ ಬಗ್ಗೆ ಒಂದಷ್ಟು ಆರೋಪಗಳನ್ನ ಕೂಡ ಮಾಡಿದ್ವು. ಫೆಬ್ರವರಿ ಹಾಗೂ ಮಾರ್ಚ್ Grihalakshmi ಖಾತೆಗೆ ಬಂದಿಲ್ಲ ಅಂತ ಅದು ಸದನದಲ್ಲೇ ಒಪ್ಪಿಕೊಂಡಿದ್ದಾಯ್ತು. ಈಗ ಅನ್ನಭಾಗ್ಯದಲ್ಲೂ ಅಂಥದ್ದೇ ಕಳ್ಳಾಟಗಳು ನಡೀತಾ ಇದೆ. ಸರ್ಕಾರ ಹಾಗಾದ್ರೆ ಹೇಳೋದೊಂದು, ವಾಸ್ತವಾಂಶ ಇರೋದೇ ಮತ್ತೊಂದ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಈ ಅನ್ನಭಾಗ್ಯ ಯೋಜನೆಗೂ ಕೂಡ ಗ್ರಹಣ ಹಿಡ್ದಿದ್ಯಾ ಅನ್ನುವಂತ ಪ್ರಶ್ನೆ ಇದೆ. Karnataka ದ ಜನತೆಗೆ ಈ ಅರ್ಧ ಅನ್ನಭಾಗ್ಯ ಸಿಗ್ತಾ ಇದೆಯಾ ಹಾಗಾದ್ರೆ? ಇದು republic kannada ದ ಎಕ್ಸ್ಕ್ಲೂಸಿವ್ ಸ್ಟೋರಿ. ಅನ್ನಭಾಗ್ಯವೂ ಕೂಡ ಪೂರ್ತಿಯಾಗಿ ಸಿಗ್ತಾ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಈ ಅನ್ನಭಾಗ್ಯದ ಅಕ್ಕಿ ಸಿಗಬೇಕು ಅನ್ನೋದಾದ್ರೆ ರಾತ್ರೋರಾತ್ರಿ ಕ್ಯೂ ನಿಲ್ಬೇಕಾದಂತ ಪರಿಸ್ಥಿತಿ ಈಗ ನಿರ್ಮಾಣ ಆಗಿದೆ. ಬೆಳಗ್ಗೆ ಈ ಅನ್ನಭಾಗ್ಯದ ಅಕ್ಕಿಯನ್ನ ಪಡೆದುಕೊಳ್ಳುವಂತ ಪರಿಸ್ಥಿತಿ, ರಾತ್ರಿ ಎಲ್ಲ ಕ್ಯೂ ನಿಲ್ಬೇಕು. ಅಂಗಡಿ ಮುಂದೆ ಜನ ಸಾಲ್ಗಟ್ಟಿ ನಿಂತಿದ್ದಾರೆ. ಒಂದು ಕಡೆ ಮೈಕೊರೆಯುವಂತ ಚಳಿ, ಅದನ್ನ ಲೆಕ್ಕಿಸದೆ ಅನ್ನಭಾಗ್ಯದ ಅಕ್ಕಿಗಾಗಿ ನಿಂತ್ರೆ ಬೆಳಗ್ಗೆ ಅಕ್ಕಿ ಸಿಗುತ್ತಲ್ಲ ಅನ್ನುವಂತ ಪರಿಸ್ಥಿತಿ ಈಗ ನಿರ್ಮಾಣ ಆಗಿರೋದು. 4 ಗಂಟೆಗೆ ಕ್ಯೂ ನಿಂತಿದ್ದಾರೆ ಜನ. Bommanahalli ಯ ಜಕ್ಕೂರು ರೇಷನ್ ಅಂಗಡಿ ಮುಂದೆ ರಾತ್ರಿ ಪಾಳಿಯಲ್ಲಿ ಜನ ನಿಂತಿದ್ದಾರೆ. ಅಕ್ಕಿ ಸಿಕ್ಕರೆ ಸಾಕು ಅಂತ ರಾತ್ರೋರಾತ್ರಿ ಸಾಲಲ್ಲಿ ನಿಲ್ತಾ ಇದ್ದಾರೆ ಅಲ್ಲಿ ಜನರು. ಸಮರ್ಪಕವಾಗಿ ಒಂದು ರೇಷನ್ ವಿತರಣೆ ಆಗ್ತಾ ಇಲ್ಲ, ಮತ್ತೊಂದು ಕಡೆಯಲ್ಲಿ ಬಂದರೂ ಕೂಡ ಸಿಗೋದಿಲ್ಲ. ಹಾಗಾಗಿ ಆದಷ್ಟು ಬೇಗ ತಗೊಂಡು ಹೋಗೋಣ ಅನ್ನುವಂಥ ನಿಟ್ಟಿನಲ್ಲಿ ಇವರೆಲ್ಲರೂ ಕೂಡ ನಿಂತಿರೋದು, ರಾತ್ರಿ ನಿಂತಿರೋದು. ಬೆಳಗ್ಗೆ ಅಂಗಡಿ ತೆರೆದ ತಕ್ಷಣದಲ್ಲಿ, ಈ ರೇಷನ್ ಅಂಗಡಿ ತೆರೆದ ತಕ್ಷಣದಲ್ಲಿ ಅನ್ನಭಾಗ್ಯ ಅಕ್ಕಿ ಜೊತೆಗೆ ರೇಷನ್ ಎಲ್ಲವೂ ಕೂಡ ತಗೊಂಡು ಹೋಗೋಣ ಅನ್ನುವಂಥ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿದೆ. ಇದಕ್ಕೆಲ್ಲ ಹೊಣೆ ಯಾರು ಹಾಗಾದ್ರೆ? ರಾತ್ರಿ ನಿಲ್ಲುವಂತ ಪರಿಸ್ಥಿತಿ ಪಾಪ ಯಾಕೆ ಬರಬೇಕು? ಒಂದು ಕಡೆ ಚಳಿ, ಅದ್ರ ಜೊತೆಯಲ್ಲಿ ಮನೆಯವ್ರನ್ನೆಲ್ಲ ಬಿಟ್ಟು ರಾತ್ರಿಯಲ್ಲಿ ಕ್ಯೂ ನಿಲ್ತಾರೆ ಅಂತಂದ್ರೆ ಪರಿಸ್ಥಿತಿ ಎಲ್ಲಿವರೆಗೂ ಹೋಗಿರ್ಬೇಡ ಅನ್ನುವಂಥ ವಿಷಯ. ಅದರ ಜೊತೆಯಲ್ಲಿ ಬೆಳಗ್ಗಿನ ಒಂದಷ್ಟು ದೃಶ್ಯಗಳನ್ನ ಕೂಡ ಗಮನಿಸ್ತಾ ಇದೀವಿ. ಬೆಳಗ್ಗೆ ಪಡಿತರ ಅಕ್ಕಿಯನ್ನ ಪಡೆದುಕೊಂಡು ಹೋಗೋದಕ್ಕೂ ಕೂಡ ಸಾಲುಗಟ್ಟಿ ನಿಂತಿದ್ದಾರೆ. ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸತ್ತಾರ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಸತ್ತಾರ್, ಈ ಸರ್ಕಾರದ ಒಂದೊಂದು ಗ್ಯಾರಂಟಿ ಯೋಜನೆಗಳು ಕೂಡ ಹಾಗಾದ್ರೆ ಹಳ್ಳ ಹಿಡಿತಾ ಇದೆಯಾ ಅನ್ನುವಂತ ಪ್ರಶ್ನೆ. ಆದ್ರೆ ಈ ಅನ್ನಭಾಗ್ಯ ಯೋಜನೆ ಇವತ್ತು ನಿನ್ನೆದಲ್ಲ, ಹೆಸರು ಬದಲಾಗಿರ್ಬೋದು, ಆದ್ರೆ ಜನರ ಪರಿಸ್ಥಿತಿ ಬದಲಾಗ್ತಾ ಇಲ್ವಲ್ಲ ಅನ್ನುವಂತ ಪ್ರಶ್ನೆ ಈಗ ಕಾಡ್ತಾ ಇರೋದು. ಡೀಟೇಲ್ಸ್ ಅನ್ನ ಕೊಡೋದಾದ್ರೆ ಸತ್ತಾರ್.
ಖಂಡಿತ ಅಶ್ವಿನಿ, ಅಂದ್ರೆ ಜನರಿಗೆ ಸಂತಸ ಉಕ್ಕಿಸಬೇಕಾದಂತಹ ಅಕ್ಕಿ ಇದೀಗ ಅಲ್ಲಿಯ ಜನರ ಪಾಲಿಗೆ ಒಂದಿಷ್ಟು ಸಮಸ್ಯೆ ಅಂತಂದಿರ್ತಾ ಇದೆ. ಇದಕ್ಕೆ ಪ್ರಮುಖ ಕಾರಣ ಏನಂದ್ರೆ, ಯಾವಾಗ ಬೇಡಿಕೆ ಹೆಚ್ಚಾಗಿ ಪೂರೈಕೆ ಕಡಿಮೆ ಆಗುತ್ತೋ ಅಂತಹ ಸಂದರ್ಭದಲ್ಲಿ ಈ ರೀತಿಯ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅಲ್ಲಿ 500 ಜನರು ಇದ್ದಂತಹ ಸಂದರ್ಭದಲ್ಲಿ 100 ಜನರಿಗೆ ಸಾಕಾಗುವಷ್ಟು ಅಕ್ಕಿ ಪೂರೈಕೆ ಆದಂತಹ ಸಂದರ್ಭದಲ್ಲಿ ಸಹಜವಾಗಿ ನ್ಯಾಯಬೆಲೆ ಅಂಗಡಿಯ ಮುಂದೆ ಈ ರೀತಿಯ ಕ್ಯೂ ನಿಲ್ಲೋದು, ಜನರು ಕ್ಯೂ ಕ್ಯೂ ಈ ರೀತಿಯ ಸಾಮಾನ್ಯ. ಯಾಕೆಂದ್ರೆ ಅಲ್ಲಿ ಆ ಬಹುತೇಕ ಜನ ಏನಿದ್ದಾರೆ, ಆ ಒಂದು ನ್ಯಾಯಬೆಲೆ ಅಂಗಡಿ ಸುತ್ತಮುತ್ತ ವಾಸಿಸುವಂತಹ ಬಹುತೇಕ ಜನರು ಹೆಚ್ಚಿನವರು ಬಡ ವರ್ಗದ ಜನರು, ಕೂಲಿ ಕಾರ್ಮಿಕರು, ಅವರ ನಿತ್ಯದ ದುಡಿಮೆನೆ ಅವರಿಗೆ ಆಧಾರ ಆಗಿರುತ್ತೆ. ಇಂತಹ ಜನರಿಗೆ ಸಹಜವಾಗಿ ಅನ್ನಭಾಗ್ಯ ಯೋಜನೆಯಡಿ ಸಿಗುವಂತಹ ಈ ಒಂದು ಅಕ್ಕಿ ಏನಿದೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ ಒಂದು ಅಕ್ಕಿಯಿಂದಲೇ ಅವರ ಒಂದು ತಿಂಗಳ ಲೈಫ್ ಲೀಡ್ ಆಗುತ್ತೆ. ಇಂತಹ ಸಂದರ್ಭದಲ್ಲಿ ಅವರಿಗೆ ಇದೇ ಕಾರಣಕ್ಕೆ ಅವರು ನಮ್ಗೆ ಎಲ್ಲಿ ಅಕ್ಕಿ ಮಿಸ್ ಆಗುತ್ತಾ ಅನ್ನೋ ಕಾರಣಕ್ಕೆ ರಾತ್ರೋರಾತ್ರಿ ಬಂದು ಕ್ಯೂ ನಿಲ್ಲುವಂತಹ ಪರಿಸ್ಥಿತಿ ಇದೆ. ಪ್ರಮುಖವಾಗಿ 4 ಮುಂಜಾನೆ ಅಂದ್ರೆ 4 ಗಂಟೆ ಸುಮಾರಿಗೆ ಬರ್ತಾರೆ. ಟೋಕನ್ಗೋಸ್ಕರ ಬೆಳಗ್ಗೆ 8 ಗಂಟೆ ತನಕ ಕ್ಯೂ ನಿಲ್ತಾರೆ. ಯಾಕಂದ್ರೆ ಟೋಕನ್ ಮಿಸ್ ಆದಂತಹ ಸಂದರ್ಭದಲ್ಲಿ ಆ ಒಂದು ತಿಂಗಳ ಅಕ್ಕಿ ಕೂಡ ಮಿಸ್ ಆಗುತ್ತೆ ಅನ್ನೋ ರೀತಿಯ ಕಲ್ಪನೆ ಅಲ್ಲಿಯ ಜನರಿಗೆ ಇರುತ್ತೆ. ಯಾಕೆಂದ್ರೆ ಆ ರೀತಿಯ ಮನಸ್ಥಿತಿ ಯಾಕೆ ಬಂತು ಅಂದ್ರೆ ಅಲ್ಲಿಯ ಜನರು ಕೊಡ್ತಾ ಇರುವಂತಹ ಮಾಹಿತಿ ಪ್ರಕಾರ ಆ ಒಂದು ರೇಷನ್ ನ್ಯಾಯಬೆಲೆ ಅಂಗಡಿ ಏನಿದೆ ಬೇರೆ ಕಡೆ ಓಪನ್ ಆದಂತೆ ತಿಂಗಳಲ್ಲಿ ನಿಗದಿತ ದಿನದಲ್ಲಿ ಅಥವಾ ಕೆಲವೊಂದು ಸೀಮಿತ ವಾರದಲ್ಲಿ ಒಂದು ದಿನ ಆಗಿರ್ಬೋದು ಅಥವಾ ತಿಂಗಳಲ್ಲಿ ಇಂತಿಷ್ಟು ದಿನ ಮಾತ್ರ ಓಪನ್ ಆಗುತ್ತೆ. ಅಂತಹ ಓಪನ್ ಆದಂತಹ ಸಂದರ್ಭದಲ್ಲಿ ತಾವು ಅಲ್ಲಿ ಹೋಗಿ ಟೋಕನ್ ಕಲೆಕ್ಟ್ ಮಾಡದಿದ್ರೆ ನಮಗೆ ಅಕ್ಕಿ ಮಿಸ್ ಆಗುತ್ತೆ. ಒಂದು ವೇಳೆ ಅಕ್ಕಿ ಮಿಸ್ ಆದ್ರೆ ಇಡೀ ತಿಂಗಳು ಕೂಡ ನಾವು ಪರಿತಪಿಸಬೇಕಂತಹ ಪ್ರಮೇಯ ಎದುರಾಗುತ್ತೆ ಅನ್ನೋ ಕಾರಣಕ್ಕೆ ಭೀತಿಯಿಂದ ಜನರು ಇದೀಗ ರೇಷನ್ ಅಂಗಡಿಯ ಮುಂದೆ ಮಧ್ಯರಾತ್ರಿಯಿಂದಲೂ ಕೂಡ ಕ್ಯೂ ನಿಲ್ಲುವಂತಹ ಪರಿಸ್ಥಿತಿ ಇದೆ. ಹಾಗಾದ್ರೆ ಇದಕ್ಕೆ ಏನ್ ಪರಿಹಾರ ಅನ್ನೋದನ್ನ ನೋಡೋದಾದ್ರೆ ಒಂದು ಪ್ರಮುಖ ಯೋಜನೆಯೊಂದನ್ನು ಸಮರ್ಪಕವಾಗಿ ಜನರಿಗೆ ಕೈ ತಲುಪಿಸಬೇಕಾದಂತಹ ಜವಾಬ್ದಾರಿ ಏನಿದೆ ಸರ್ಕಾರದ ಮೇಲಿದೆ, ಜೊತೆಗೆ ಅಧಿಕಾರಿಗಳ ಮೇಲಿದೆ.
Okay, right
ಅವರ ನಿರ್ಲಕ್ಷ್ಯದಿಂದ ಇವತ್ತು ಜನರು ಪರದಾಡುವಂತಹ ಸ್ಥಿತಿ ನಿರ್ಮಾಣ ಆಗಿರುವಂತದ್ದು. Ashwini.
right Sattar, thank you ಡೀಟೇಲ್ಸ್ಗೆ. ಸುದ್ದಿಯನ್ನ ಗಮನಿಸ್ತಾ ಹೋಗೋದಾದ್ರೆ ಸರ್ಕಾರ ಹೇಳೋದೊಂದು ಮಾಡೋದೊಂದು ಅನ್ನುವಂತ ರೀತಿಯಲ್ಲಿ ಆಗೋಗಿದೆ. ಈಗಾಗಲೇ ಅದು ಪ್ರೂವ್ ಕೂಡ ಆಗಿದೆ. ಗೃಹಲಕ್ಷ್ಮಿ ಯೋಜನೆಯಲ್ಲೂ ಕೂಡ ಈಗಾಗಲೇ ವಿಪಕ್ಷಗಳು ಇದರ ಬಗ್ಗೆ ಒಂದಷ್ಟು ಆರೋಪಗಳನ್ನ ಕೂಡ ಮಾಡಿದ್ವು. ಫೆಬ್ರವರಿ ಹಾಗೂ ಮಾರ್ಚ್ ಗೃಹಲಕ್ಷ್ಮಿ ಖಾತೆಗೆ ಬಂದಿಲ್ಲ ಅಂತ ಅದು ಸದನದಲ್ಲೇ ಒಪ್ಪಿಕೊಂಡಿದ್ದಾಯ್ತು. ಈಗ ಅನ್ನಭಾಗ್ಯದಲ್ಲೂ ಅಂಥದ್ದೇ ಕಳ್ಳಾಟಗಳು ನಡೀತಾ ಇದೆ. ಸರ್ಕಾರ ಹಾಗಾದ್ರೆ ಹೇಳೋದೊಂದು, ವಾಸ್ತವಾಂಶ ಇರೋದೇ ಮತ್ತೊಂದ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಈ ಅನ್ನಭಾಗ್ಯ ಯೋಜನೆಗೂ ಕೂಡ ಗ್ರಹಣ ಹಿಡ್ದಿದ್ಯಾ ಅನ್ನುವಂತ ಪ್ರಶ್ನೆ ಇದೆ. Karnataka ದ ಜನತೆಗೆ ಈ ಅರ್ಧ ಅನ್ನಭಾಗ್ಯ ಸಿಗ್ತಾ ಇದೆಯಾ ಹಾಗಾದ್ರೆ? ಇದು republic kannada ದ ಎಕ್ಸ್ಕ್ಲೂಸಿವ್ ಸ್ಟೋರಿ. ಅನ್ನಭಾಗ್ಯವೂ ಕೂಡ ಪೂರ್ತಿಯಾಗಿ ಸಿಗ್ತಾ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಈ ಅನ್ನಭಾಗ್ಯದ ಅಕ್ಕಿ ಸಿಗಬೇಕು ಅನ್ನೋದಾದ್ರೆ ರಾತ್ರೋರಾತ್ರಿ ಕ್ಯೂ ನಿಲ್ಬೇಕಾದಂತ ಪರಿಸ್ಥಿತಿ ಈಗ ನಿರ್ಮಾಣ ಆಗಿದೆ. ಬೆಳಗ್ಗೆ ಈ ಅನ್ನಭಾಗ್ಯದ ಅಕ್ಕಿಯನ್ನ ಪಡೆದುಕೊಳ್ಳುವಂತ ಪರಿಸ್ಥಿತಿ, ರಾತ್ರಿ ಎಲ್ಲ ಕ್ಯೂ ನಿಲ್ಬೇಕು. ಅಂಗಡಿ ಮುಂದೆ ಜನ ಸಾಲ್ಗಟ್ಟಿ ನಿಂತಿದ್ದಾರೆ. ಒಂದು ಕಡೆ ಮೈಕೊರೆಯುವಂತ ಚಳಿ, ಅದನ್ನ ಲೆಕ್ಕಿಸದೆ ಅನ್ನಭಾಗ್ಯದ ಅಕ್ಕಿಗಾಗಿ ನಿಂತ್ರೆ ಬೆಳಗ್ಗೆ ಅಕ್ಕಿ ಸಿಗುತ್ತಲ್ಲ ಅನ್ನುವಂತ ಪರಿಸ್ಥಿತಿ ಈಗ ನಿರ್ಮಾಣ ಆಗಿರೋದು. 4 ಗಂಟೆಗೆ ಕ್ಯೂ ನಿಂತಿದ್ದಾರೆ ಜನ. Bommanahalli ಯ ಜಕ್ಕೂರು ರೇಷನ್ ಅಂಗಡಿ ಮುಂದೆ ರಾತ್ರಿ ಪಾಳಿಯಲ್ಲಿ ಜನ ನಿಂತಿದ್ದಾರೆ. ಅಕ್ಕಿ ಸಿಕ್ಕರೆ ಸಾಕು ಅಂತ ರಾತ್ರೋರಾತ್ರಿ ಸಾಲಲ್ಲಿ ನಿಲ್ತಾ ಇದ್ದಾರೆ ಅಲ್ಲಿ ಜನರು. ಸಮರ್ಪಕವಾಗಿ ಒಂದು ರೇಷನ್ ವಿತರಣೆ ಆಗ್ತಾ ಇಲ್ಲ, ಮತ್ತೊಂದು ಕಡೆಯಲ್ಲಿ ಬಂದರೂ ಕೂಡ ಸಿಗೋದಿಲ್ಲ.
ಹಾಗಾಗಿ ಆದಷ್ಟು ಬೇಗ ತಗೊಂಡು ಹೋಗೋಣ ಅನ್ನುವಂತ ನಿಟ್ಟಿನಲ್ಲಿ ಇವರೆಲ್ಲರೂ ಕೂಡ ನಿಂತಿರೋದು, ರಾತ್ರಿ ನಿಂತಿರೋದು. ಬೆಳಗ್ಗೆ ಅಂಗಡಿ ತೆರೆದ ತಕ್ಷಣದಲ್ಲಿ, ಈ ರೇಷನ್ ಅಂಗಡಿ ತೆರೆದ ತಕ್ಷಣದಲ್ಲಿ ಅನ್ನಭಾಗ್ಯ ಅಕ್ಕಿ ಜೊತೆಗೆ ರೇಷನ್ ಎಲ್ಲವೂ ಕೂಡ ತಗೊಂಡು ಹೋಗೋಣ ಅನ್ನುವಂತ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿದೆ. ಇದಕ್ಕೆಲ್ಲ ಹೊಣೆ ಯಾರು ಹಾಗಾದ್ರೆ? ರಾತ್ರಿ ನಿಲ್ಲುವಂತ ಪರಿಸ್ಥಿತಿ ಪಾಪ ಯಾಕೆ ಬರಬೇಕು? ಒಂದು ಕಡೆ ಚಳಿ, ಅದ್ರ ಜೊತೆಯಲ್ಲಿ ಮನೆಯವ್ರನ್ನೆಲ್ಲಾ ಬಿಟ್ಟು ರಾತ್ರಿಯಲ್ಲಿ ಕ್ಯೂ ನಿಲ್ತಾರೆ ಅಂತಂದ್ರೆ ಪರಿಸ್ಥಿತಿ ಎಲ್ಲಿವರೆಗೂ ಹೋಗಿರ್ಬೇಡ ಅನ್ನುವಂಥ ವಿಷಯ. ಅದರ ಜೊತೆಯಲ್ಲಿ ಬೆಳಗ್ಗಿನ ಒಂದಷ್ಟು ದೃಶ್ಯಗಳನ್ನ ಕೂಡ ಗಮನಿಸ್ತಾ ಇದೀವಿ. ಬೆಳಗ್ಗೆ ಪಡಿತರ ಅಕ್ಕಿಯನ್ನ ಪಡೆದುಕೊಂಡು ಹೋಗೋದಕ್ಕೂ ಕೂಡ ಸಾಲುಗಟ್ಟಿ ನಿಂತಿದ್ದಾರೆ. ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸತ್ತಾರ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಸತ್ತಾರ್, ಈ ಸರ್ಕಾರದ ಒಂದೊಂದು ಗ್ಯಾರಂಟಿ ಯೋಜನೆಗಳು ಕೂಡ ಹಾಗಾದ್ರೆ ಹಳ್ಳ ಹಿಡಿತಾ ಇದೆಯಾ ಅನ್ನುವಂತ ಪ್ರಶ್ನೆ. ಆದ್ರೆ ಈ ಅನ್ನಭಾಗ್ಯ ಯೋಜನೆ ಇವತ್ತು ನಿನ್ನೆದಲ್ಲ, ಹೆಸರು ಬದಲಾಗಿರ್ಬೋದು, ಆದ್ರೆ ಜನರ ಪರಿಸ್ಥಿತಿ ಬದಲಾಗ್ತಾ ಇಲ್ವಲ್ಲ ಅನ್ನುವಂತ ಪ್ರಶ್ನೆ ಈಗ ಕಾಡ್ತಾ ಇರೋದು. ಡೀಟೇಲ್ಸ್ ಅನ್ನ ಕೊಡೋದಾದ್ರೆ ಸತ್ತಾರ್.
ಖಂಡಿತ ಅಶ್ವಿನಿ, ಅಂದ್ರೆ ಜನರಿಗೆ ಸಂತಸ ಉಕ್ಕಿಸಬೇಕಾದಂತಹ ಅಕ್ಕಿ ಇದೀಗ ಅಲ್ಲಿಯ ಜನರ ಪಾಲಿಗೆ ಒಂದಿಷ್ಟು ಸಮಸ್ಯೆ ಅಂತಂದಿರ್ತಾ ಇದೆ. ಇದಕ್ಕೆ ಪ್ರಮುಖ ಕಾರಣ ಏನಂದ್ರೆ, ಯಾವಾಗ ಬೇಡಿಕೆ ಹೆಚ್ಚಾಗಿ ಪೂರೈಕೆ ಕಡಿಮೆ ಆಗುತ್ತೋ ಅಂತಹ ಸಂದರ್ಭದಲ್ಲಿ ಈ ರೀತಿಯ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅಲ್ಲಿ 500 ಜನರು ಇದ್ದಂತಹ ಸಂದರ್ಭದಲ್ಲಿ 100 ಜನರಿಗೆ ಸಾಕಾಗುವಷ್ಟು ಅಕ್ಕಿ ಪೂರೈಕೆ ಆದಂತಹ ಸಂದರ್ಭದಲ್ಲಿ ಸಹಜವಾಗಿ ನ್ಯಾಯಬೆಲೆ ಅಂಗಡಿಯ ಮುಂದೆ ಈ ರೀತಿಯ ಕ್ಯೂ ನಿಲ್ಲೋದು, ಜನರು ಕ್ಯೂ ಈ ರೀತಿಯ ಸಾಮಾನ್ಯ. ಯಾಕೆಂದ್ರೆ ಅಲ್ಲಿ ಆ ಬಹುತೇಕ ಜನ ಏನಿದ್ದಾರೆ, ಆ ಒಂದು ನ್ಯಾಯಬೆಲೆ ಅಂಗಡಿ ಸುತ್ತಮುತ್ತ ವಾಸಿಸುವಂತಹ ಬಹುತೇಕ ಜನರು ಹೆಚ್ಚಿನವರು ಬಡ ವರ್ಗದ ಜನರು, ಕೂಲಿ ಕಾರ್ಮಿಕರು, ಅವರ ನಿತ್ಯದ ದುಡಿಮೆನೆ ಅವರಿಗೆ ಆಧಾರ ಆಗಿರುತ್ತೆ. ಇಂತಹ ಜನರಿಗೆ ಸಹಜವಾಗಿ ಅನ್ನಭಾಗ್ಯ ಯೋಜನೆಯಡಿ ಸಿಗುವಂತಹ ಈ ಒಂದು ಅಕ್ಕಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ ಒಂದು ಅಕ್ಕಿಯಿಂದಲೇ ಅವರ ಒಂದು ತಿಂಗಳ ಲೈಫ್ ಲೀಡ್ ಆಗುತ್ತೆ. ಇಂತಹ ಸಂದರ್ಭದಲ್ಲಿ ಅವರಿಗೆ ಇದೇ ಕಾರಣಕ್ಕೆ ಅವರು ನಮ್ಗೆ ಎಲ್ಲಿ ಅಕ್ಕಿ ಮಿಸ್ ಆಗುತ್ತಾ ಅನ್ನೋ ಕಾರಣಕ್ಕೆ ರಾತ್ರೋರಾತ್ರಿ ಬಂದು ಕ್ಯೂ ನಿಲ್ಲುವಂತಹ ಪರಿಸ್ಥಿತಿ ಇದೆ. ಪ್ರಮುಖವಾಗಿ 4 ಮುಂಜಾನೆ ಅಂದ್ರೆ 4 ಗಂಟೆ ಸುಮಾರಿಗೆ ಬರ್ತಾರೆ. ಟೋಕನ್ಗೋಸ್ಕರ ಬೆಳಗ್ಗೆ 8 ಗಂಟೆ ತನಕ ಕ್ಯೂ ನಿಲ್ತಾರೆ. ಯಾಕಂದ್ರೆ ಟೋಕನ್ ಮಿಸ್ ಆದಂತಹ ಸಂದರ್ಭದಲ್ಲಿ ಆ ಒಂದು ತಿಂಗಳ ಅಕ್ಕಿ ಕೂಡ ಮಿಸ್ ಆಗುತ್ತೆ ಅನ್ನೋ ರೀತಿಯ ಕಲ್ಪನೆ ಅಲ್ಲಿ ಜನರಿಗೆ ಇರುತ್ತೆ. ಯಾಕಂದ್ರೆ ಆ ರೀತಿಯ ಮನಸ್ಥಿತಿ.